ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಜಗದೀಪ್ ಧನಕರ್ ನೋಡೋದಕ್ಕೆ ಮಳ್ಳರ ಹಾಗೆ ಕಾಣಿಸ್ತಾ ಇದ್ರು. ಅವರು ಕಿಲಾಡಿ ಅನ್ನೋದು ಅವರ ಬಗ್ಗೆ ಈಗ ಬರ್ತಾ ಇರೋ ಮಾಹಿತಿಗಳು ಹೇಳ್ತಾ ಇವೆ. ಧನಕರ್ congress ಗೆ ಗೂಢಚಾರಿಕೆಯನ್ನ ಮಾಡ್ತಾ ಇದ್ರು ಅನ್ನೋದನ್ನ ಈಗ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ಮೋದಿ ಅವರ ವಿರುದ್ಧವೇ ಷಡ್ಯಂತ್ರವನ್ನು ರೂಪಿಸೋಕೆ ಮುಂದಾಗಿದ್ರು. ಅದಕ್ಕಾಗಿ ಅರವಿಂದ್ ಕೇಜ್ರಿವಾಲ್ ಮತ್ತೆ congress ಪಕ್ಷದ ಸಂಧಾನವನ್ನ ಮಾಡಿಸೋಕೆ ಇವರೇ ಮಧ್ಯಸ್ಥಿಕೆಯನ್ನು ವಹಿಸಿಕೊಂಡಿದ್ರು. ಅದು ಸಾಕಾಗಲ್ಲ ಅಂತ robert wadra, ಅದೇ ರೀ ಸೋನಿಯಾ ಅಳಿಯ ಇದ್ದಾರಲ್ಲ, ಅವರ ಜೊತೆ ಕೂಡ ಲಿಂಕನ್ನ ಇಟ್ಕೊಂಡಿದ್ರು. ಆದ್ರೆ ಧನಕರ್ ಈಗ ನೋಡಿದ್ರೆ ಕಾಣಿಯಾಗಿದ್ದಾರೆ. ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ಯಾವುದೇ ಹೇಳಿಕೆಗಳನ್ನ ಮಾಧ್ಯಮಗಳ ಮುಂದೆ ಬಂದು ಕೊಡ್ತಾನೂ ಇಲ್ಲ. ಮುಂದೊಂದು ದಿನ Jagdeep dhankar ಬಿಜೆಪಿ, ಮೋದಿ ಮತ್ತೆ RSS ವಿರುದ್ಧ ಮಾತಾಡೋಕೆ ಶುರು ಮಾಡ್ತಾರೆ. ನಿಜವಾಗ್ಲೂ ಈ ಧನಕರ್ ಮಾಡಿರೋದನ್ನ ಕೇಳ್ತಾ ಇದ್ರೆ ಕೆಲವೊಂದು ವಿಷಯಗಳು ಬೆಚ್ಚಿ ಬೀಳಿಸೋ ಹಾಗೆ ಇವೆ. ಹಾಗಾದ್ರೆ ಜಗದೀಪ್ ಧನಕರ್ ಮೋದಿ ವಿರುದ್ಧ ಮಾಡಿದ್ದ ಕುತಂತ್ರ ಏನೋ? ಎಲ್ಲವೂ ಗೊತ್ತಿದ್ರು ಮೋದಿ ಸುಮ್ಮನಿದ್ರ? congress ಧನಕರ್ ಅವರನ್ನ ಯೂಸ್ ಅಂಡ್ ಥ್ರೋ ಮಾಡ್ತಾ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಕಳೆದ ವಿಡಿಯೋದಲ್ಲಿ ಜಗದೀಪ್ ಧನಕರ್ ರಾಜೀನಾಮೆಯ ಕುರಿತಾದ ಒಂದಷ್ಟು ವಿಚಾರಗಳನ್ನು ತಿಳಿಸಿದ್ವಿ. ಈಗ ಮತ್ತಷ್ಟು ಬೆಚ್ಚಿ ಬೀಳಿಸೋ ವಿಷಯಗಳು ಬರ್ತಾ ಇವೆ. ಕಿಲಾಡಿ ಜಗದೀಪ್ ಧನಕರ್ ಖತರ್ನಾಕ್ ಆಟವನ್ನ ಆಡಿದ್ರು. ನೋಡೋದಕ್ಕೆ ಅಮಾಯಕರ ಹಾಗೆ, ಏನು ಗೊತ್ತಿಲ್ಲದ ಹಾಗೆ ಕಾಣಿಸೋ ಧನಕರ್ 2024ರ loksabha ಚುನಾವಣೆ ಆದಮೇಲೆ ಬಿಜೆಪಿ ವಿರುದ್ಧ ಬೇಕಾದಷ್ಟು ಷಡ್ಯಂತ್ರಗಳನ್ನು ಮಾಡಿದ್ದಾರೆ. ಅದನ್ನೆಲ್ಲ ಬಿಜೆಪಿ ನೋಡಿಕೊಂಡು ಬರ್ತಾನೆ ಇತ್ತು, ಅದನ್ನು ಸಹಿಸಿಕೊಂಡಿತ್ತು. ಆದರೆ ಮಿತಿ ಮೀರಿದಾಗ ಯಾರು ತಾನೇ ಏನು ಮಾಡೋಕೆ ಆಗತ್ತೆ? ಅಮೃತವೇ ಅತಿಯಾದರೆ ವಿಷ ಆಗುತ್ತೆ ಅನ್ನೋವಾಗ ವಿಷ ಹೆಚ್ಚಾದರೆ ಅದೇನೋ ಅಮೃತ ಆಗುತ್ತಾ? ಇಲ್ವಲ್ಲ, ಆ ವಿಷ ಬೇಗ ಒಳಗೆ ಹೋಗುತ್ತೆ, ಆಮೇಲೆ ಜೀವ ಹೋಗುತ್ತೆ. ಅದೇ ರೀತಿ ಈಗ ಜಗದೀಪ್ ಧನಕರ್ ಅವರ ಸಮಯ ಹತ್ತಿರಕ್ಕೆ ಬರೋವರೆಗೂ ಬಿಜೆಪಿ ಎಲ್ಲವನ್ನ ಸಹಿಸಿಕೊಂಡಿತ್ತು. ಕೊನೆಗೆ ರಾಜೀನಾಮೆಯನ್ನ ಕೊಟ್ಟು ಮನೆಗೆ ಹೋಗಿ ಅನ್ನೋದನ್ನ ಹೇಳಿತ್ತು. ಇಲ್ಲಿ ಜಗದೀಪ್ ಧನಕರ್ ಇನ್ನೆರಡು ತಿಂಗಳು ಉಪರಾಷ್ಟ್ರಪತಿ ಸ್ಥಾನದಲ್ಲಿ ಇದ್ದಿದ್ರೂ ಕೂಡ ಮೋದಿ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸೋ ತಂತ್ರವನ್ನ ಮಾಡಿಕೊಂಡಿದ್ರು. ಹಾಗೇನಾದ್ರೂ ಆಗಿದ್ರೆ ಧನಕರ್ ಅವರನ್ನ ಅಲ್ಲಿಂದ ಕೆಳಗೆ ಇಳಿಸೋದು ಸುಲಭದ ಮಾತಾಗ್ತಾ ಇರಲಿಲ್ಲ, ಅದು ತುಂಬಾ ಕಷ್ಟ ಆಗ್ತಾ ಇತ್ತು. ಇಲ್ಲಿ ಧನಕರ್ ಅವರ ರಾಜೀನಾಮೆಗೆ ಆರೋಗ್ಯದ ಕಾರಣವನ್ನ ಕೊಟ್ಟಿದ್ದಾರೆ ನಿಜ, ಆದ್ರೆ ಅದು ನೆಪ ಮಾತ್ರ. ರಾಜೀನಾಮೆ ಕೊಡೋದಕ್ಕೆ ಮೇಲಿಂದ ಆದೇಶ ಬರುತ್ತೆ, ಅದಾದ ನಂತರ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇನ್ನು ಜಗದೀಪ್ ಧನಕರ್ ಅವರಿಗೆ ಒಬ್ಬ ಸಹೋದರ ಇದ್ದಾರೆ, ಅವರ ಹೆಸರು ಕುಲದೀಪ್ ಧನಕರ್. ಇಲ್ಲೇ ಇರೋದು ಅಸಲಿ ಟ್ವಿಸ್ಟ್. ಈ ಕುಲ್ದೀಪ್ ಧನಕರ್ ಅವರ ಮಗಳ ಗಂಡ ರಾಹುಲ್ ಕಸ್ವಾನ್. ಈ ರಾಹುಲ್ ಕಸ್ವಾನ್ ರಾಜಸ್ಥಾನದ ಈಗಿನ congress ಪಕ್ಷದ ಸಂಸದ. ಇದಕ್ಕೂ ಮೊದಲು ಇದೇ ರಾಹುಲ್ ಕಸ್ವಾನ್ ಬಿಜೆಪಿಯಿಂದ 2 ಬಾರಿ ಗೆದ್ದು ಸಂಸದರಾಗಿದ್ರು. 2024ರಲ್ಲಿ ಇವರು ಮಾಡಿಕೊಂಡಿದ್ದ ಎಡವಟ್ಟುಗಳು, ಹಾಗೆಯೇ ಹಣವನ್ನು ಲೂಟಿ ಮಾಡಿದ್ದು, ಇದೆಲ್ಲವನ್ನ ಇಟ್ಕೊಂಡು ವಿವಾದಗಳಾಗಿದ್ವು. ಹಾಗಾಗಿ ಬಿಜೆಪಿ ಟಿಕೆಟ್ ಕೊಡಲಿಲ್ಲ.
ಆಗಲೇ ಈ ರಾಹುಲ್ ಕಸ್ವಾನ್ congress ಗೆ ಸೇರ್ಪಡೆ ಆಗ್ತಾರೆ, ಅಲ್ಲಿಂದ ಗೆದ್ದು ಸಂಸದರಾಗ್ತಾರೆ. ಇಲ್ಲಿ ರಾಹುಲ್ ಕಸ್ವಾನ್ ಅಂದ್ರೆ ಜಗದೀಪ್ ಧನ್ಕರ್ಗೂ ಕೂಡ ಅಳಿಯನೇ ಆಗ್ಬೇಕು. ಆ ಅಳಿಯ ನೋಡಿದ್ರೆ congress ನಲ್ಲಿ ಸಂಸದ. ಗೆಳೆಯರೇ, ಜಗದೀಪ್ ಧನ್ಕರ್ ಜಾಟ್ ಸಮುದಾಯಕ್ಕೆ ಸೇರಿದವರು. ಅದರಲ್ಲೂ ಸಂವಿಧಾನದ ಪ್ರಕಾರ ನೋಡಿದ್ರೆ ದೇಶದ ಎರಡನೇ ದೊಡ್ಡ ಸ್ಥಾನದಲ್ಲಿದ್ರು. ಯಾಕಂದ್ರೆ ಮೊದಲ ಸ್ಥಾನದಲ್ಲಿ ರಾಷ್ಟ್ರಪತಿ ಇದ್ರೆ ಎರಡನೇ ಸ್ಥಾನದಲ್ಲಿ ಉಪರಾಷ್ಟ್ರಪತಿ ಇರ್ತಾರೆ, ಅದಾದ ನಂತರದ ಸ್ಥಾನದಲ್ಲಿ ಪ್ರಧಾನಮಂತ್ರಿ ಬರ್ತಾರೆ. ಇದೆಲ್ಲ ಗೊತ್ತಿರೋ ಜಗದೀಪ್ ಧನ್ಕರ್ ಉಪರಾಷ್ಟ್ರಪತಿ ಆಗಿದ್ರು ಕೂಡ ಆಗಾಗ ರಾಜಸ್ಥಾನಕ್ಕೆ ಹೋಗಿ ಅವರ ಹುದ್ದೆಯ ಬಗ್ಗೆ ಅವರೇ ಹೇಳಿಕೊಳ್ತಾ ಇದ್ರು, ಮಾತನಾಡ್ತಾ ಇದ್ರು. ಜೊತೆಗೆ ಮೋದಿಗಿಂತ ನಾನು ಮೇಲಿನ ಹುದ್ದೆಯಲ್ಲಿದ್ದೀನಿ ಅನ್ನೋದನ್ನ ಹೇಳಿಕೊಳ್ತಾ ಇದ್ರು. ಇನ್ನೊಂದು ಕಡೆ ಜಗದೀಪ್ ಧನ್ಕರ್ ಅವರ ಅಳಿಯ ರಾಹುಲ್ ಕಸ್ವಾನ್ congress ಅಧಿಕಾರದಲ್ಲಿ ಇಲ್ಲ ಅಂದ್ರು ಹಣವನ್ನ ಕೊಳ್ಳೆ ಹೊಡೆಯೋದನ್ನ ಮಾತ್ರ ನಿಲ್ಲಿಸಿರ್ಲೇ ಇಲ್ಲ. ಬಿಜೆಪಿಯಿಂದ ಟಿಕೆಟ್ ಕೊಡದೇ ಇರೋದಕ್ಕೆ ಅದೇ ಮುಖ್ಯ ಕಾರಣ ಆಗಿತ್ತು. ಇನ್ನು ಕೊಳ್ಳೆ ಹೊಡೆಯೋ ಪಕ್ಷವನ್ನೇ ಸೇರ್ಕೊಂಡ್ಮೇಲೆ ಅವರು ತಾನೇ ಏನು ಮಾಡೋಕೆ ಆಗತ್ತೆ? ಅಲ್ಲಿ ಹೈಕಮಾಂಡ್ಗೆ ಅದೆಷ್ಟು ದಕ್ಷಿಣೆಯನ್ನು ಕೊಡಬೇಕು, ಇಟಲಿ ರಾಣಿಗೆ ಇಡ್ಲಿಗೆ ಅದೆಷ್ಟು ದುಡ್ಡು ಬೇಕೋ, ಇನ್ನು congress ನ ಯೌವನ ರಾಜ ಅವನಿಗೆ ಅದೆಷ್ಟು ಬೇಕೋ, ಏನೋ ಇರಲಿ ಬಿಡಿ, ಅವರವರ ಪಕ್ಷದ ಹಣೆ ಬರಹ ಅವರವರದ್ದು. ಇಲ್ಲಿ ಒಂದು ಟ್ವಿಸ್ಟ್ ಅಂದ್ರೆ ಈ ರಾಹುಲ್ ಕಸ್ವಾನ್ ಬಿಸ್ನೆಸ್ ಇದ್ದದ್ದು ಮಾತ್ರ ಸೋನಿಯಾ ಗಾಂಧಿ ಅಳಿಯ robert wadra ಜೊತೆಗೆ. ಅಲ್ಲಿಗೆ ಸೋನಿಯಾ ಅಳಿಯ ಮತ್ತೆ ಜಗದೀಪ್ ಧನ್ಕರ್ ಅವರ ಅಳಿಯ ಇಬ್ಬರು ಬಿಸ್ನೆಸ್ ಪಾರ್ಟ್ನರ್ಗಳು. ಇದೇ ವಿಚಾರವನ್ನ ಬಿಜೆಪಿ ನಾಯಕರು ಧನಕರ್ ಅವರನ್ನ ಕೇಳಿದ್ರು. ಆಗ ಧನಕರ್, ಅಯ್ಯೋ ಇದಕ್ಕೂ ನನಗೂ ಸಂಬಂಧವೇ ಇಲ್ಲ, ಅವರಿಬ್ಬರ ಬಿಸ್ನೆಸ್ ಬಗ್ಗೆ ನನಗೇನು ಗೊತ್ತಿಲ್ಲ ಅನ್ನೋದನ್ನ ಹೇಳಿದ್ರು. ಆದ್ರೆ ಇದೇ ರಾಹುಲ್ ಕಸ್ವಾನ್ ಜಗದೀಪ್ ಧನ್ಕರ್ ಅವರನ್ನ congress ಪಕ್ಷದ ಜೊತೆಗೆ ಕರ್ಕೊಂಡು ಹೋಗಿ ಕೂರಿಸ್ತಾರೆ. ಅದಾದ ಮೇಲೆ ಶುರುವಾಗಿದ್ದು ಜಗದೀಪ್ ಧನ್ಕರ್ ನಾಟಕೀಯ ಆಟಗಳು. ಅದೆಷ್ಟರ ಮಟ್ಟಿಗೆ ಅಂದ್ರೆ ಪ್ರತಿ ಸರ್ಕಾರಿ ಕಚೇರಿಗಳಲ್ಲೂ ಉಪರಾಷ್ಟ್ರಪತಿಗಳ ಫೋಟೋ ಕಂಪಲ್ಸರಿ ಇರಬೇಕು ಅನ್ನೋ ಹಠವನ್ನ ಮಾಡ್ತಾರೆ. ಇನ್ನು ರಕ್ಷಣಾ ವಲಯಗಳು, ಅದಕ್ಕೆ ಸಂಬಂಧಪಟ್ಟ ಒಪ್ಪಂದಗಳ ವಿಷಯಗಳು ಮೋದಿ ಅವರಿಗೆ ಮಾತ್ರ ಅಲ್ಲ, ನನಗೂ ಗೊತ್ತಾಗಬೇಕು ಅನ್ನೋದನ್ನ ಹೇಳ್ತಾರೆ. ಅಲ್ಲ ರೀ, ಈ ಜಗದೀಪ್ ಧನ್ಕರ್ಗೆ ದೇಶದ ರಕ್ಷಣಾ ವಲಯದ ವಿಚಾರಗಳನ್ನ ಯಾಕ್ರಿ ಹೇಳಬೇಕು? ಅಷ್ಟಕ್ಕೂ ಇದು ಅವರಿಗೆ ಯಾಕೆ ಬೇಕು? ಅವರ ಕೆಲಸವೇ ಬೇರೆ, ಅದನ್ನ ಮಾತ್ರ ಮಾಡೋದನ್ನ ಬಿಟ್ಟು ನನಗೆ ಎಲ್ಲ ವಿಚಾರಗಳು ಗೊತ್ತಾಗಬೇಕು ಅಂದ್ರೆ ಯಾವನಾದ್ರೂ ಒಪ್ಪಿಕೊಳ್ತಾನ? ಅದರಲ್ಲೂ ರಾಷ್ಟ್ರಪತಿಗಳ ಅನುಪಸ್ಥಿತಿಯಲ್ಲಿ ಅವರ ಕಾರ್ಯವನ್ನು ಉಪರಾಷ್ಟ್ರಪತಿ ನಿರ್ವಹಿಸಬೇಕಾಗತ್ತೆ. ಇಲ್ಲಿ ಇನ್ನೂ ಒಂದು ವಿಚಾರ ಅಂದ್ರೆ, ಈಗ ಅಳಿಯನ ಬಿಸ್ನೆಸ್ಗೂ ನನಗೂ ಸಂಬಂಧ ಇಲ್ಲ ಅಂತಿರೋ ಧನಕರ್ ದುಡ್ಡನ್ನ ತಿಂದು ತೆಗಿದ್ದ ರಾಹುಲ್ ಕಸ್ವಾನ್ಗೆ ಬಿಜೆಪಿ ಟಿಕೆಟ್ ಕೊಡಿಸೋಕೆ ಓಡಾಡಿದ್ರು. ಯಾವಾಗ ಅಲ್ಲಿ ಟಿಕೆಟ್ ಕೊಡ್ಲಿಲ್ವೋ ಆಗಿಂದ ಬಿಜೆಪಿ ವಿರುದ್ಧ ಷಡ್ಯಂತ್ರ ಮಾಡೋ ಯೋಚನೆಗಳು ಬರೋದಕ್ಕೆ ಶುರುವಾಗ್ತಾ ಹೋಯ್ತು. ಆಗ ಈ ಧನಕರ್ಗೆ ಅರ್ಥ ಆಗಿದ್ದು, ಬಿಜೆಪಿಯಲ್ಲಿ ನನ್ನ ಮಾತಿಗೆ ಬೆಲೆ ಇಲ್ಲ, ಅದಕ್ಕೆ ನನ್ನ ಅಣ್ಣನ ಅಳಿಯನಿಗೆ ಟಿಕೆಟ್ ಅನ್ನ ಕೊಡ್ಲಿಲ್ಲ ಅಂತ.
ಇನ್ನು ಮೋದಿ ಮೂರನೇ ಬಾರಿ ಗೆಲ್ತಾರೆ ಅನ್ನೋ ನಂಬಿಕೆ ಈ ಜಗದೀಪ್ ಧನಕರ್ ಅವರಿಗೂ ಇರಲಿಲ್ಲ. ಆದರೆ ಏನು ಮಾಡೋದು, ಆ 2024ರ ಚುನಾವಣೆ ಜಗದೀಪ್ ಅವರಿಗೆ ಶಾಕನ್ನು ಕೊಟ್ಟಿತ್ತು. ಅದರಿಂದ ಅವರ ಒಳಗಿನ ಮಾತುಗಳು ಆಗಾಗ ಹೊರಗಡೆ ಬರ್ತಾನೇ ಇದ್ವು. ಬಹುತೇಕ ಹೇಳಿಕೆಗಳು ಸರ್ಕಾರ ಮತ್ತೆ ಸರ್ಕಾರದ ವಿರುದ್ಧವೇ ಬರೋದಕ್ಕೆ ಶುರುವಾಗುತ್ತವೆ. ಇನ್ನು ಸರ್ಕಾರದ ಮಂತ್ರಿಗಳನ್ನ ನಿಂದಿಸೋಕೆ ಶುರು ಮಾಡಿದ್ರು. ಕೃಷಿ ಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಮಧ್ಯಪ್ರದೇಶದಲ್ಲಿ ಮಾಮ ಅಂತಾನೆ ಎಲ್ಲರೂ ಪ್ರೀತಿಯಿಂದ ಕರೀತಾರೆ, ಹಾಗೆ ಅವರು ಪ್ರಸಿದ್ಧಿ. ಅವರ ವಿರುದ್ಧವೇ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾರೆ. ಇನ್ನೊಂದು ಕಡೆ robert wadra ಜೊತೆಗೆ ಅಳಿಯನ ಬಿಸ್ನೆಸ್, ಇದನ್ನ ಯಾವತ್ತೋ ಒಂದು ದಿನ ಮೋದಿ ಹುಡುಕಿ ಎಲ್ಲಿ ಜೈಲಿಗೆ ಕಳಿಸ್ತಾರೋ ಅನ್ನಿಸ್ತಾ ಇತ್ತು. ಇಲ್ಲಿ ರಾಹುಲ್ ಕಸ್ವಾನ್ ಮೇಲೆ ಕೇಸ್ ಹಾಕಿ ಅವರೇ ಜೈಲಿಗೆ ಹೋಗ್ಬೇಕಿಲ್ಲ. ಸೋನಿಯಾ ಅಳಿಯ robert wadra ಮೇಲೆ ಈಗಾಗಲೇ ಬೇಕಾದಷ್ಟು ಕೇಸುಗಳು ಇದ್ದಾವೆ. ಯಾವುದಾದ್ರೂ ಕೇಸಲ್ಲಿ ಜೈಲಿಗೆ ಹೋಗೋ ಪರಿಸ್ಥಿತಿ ಬಂದರೆ ಆಗ ಅಳಿಯ ಕೂಡ ಜೈಲಿಗೆ ಹೋಗಬೇಕಾಗತ್ತೆ. ಹಾಗಾಗಿ ಅಳಿಯನನ್ನು ಉಳಿಸ್ಕೊಳ್ಬೇಕು ಅಂದರೆ ಮೋದಿ ಅಧಿಕಾರದಲ್ಲಿರಬಾರ್ದು ಅನ್ನೋದನ್ನ congress ಜೊತೆಗೆ ಸೇರಿ ಪಿತೂರಿಯನ್ನು ನಡೆಸಿದ್ರು. ಅದರಲ್ಲೂ congress ಸಿನ jayaram ramesh ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅದರ ನೇತೃತ್ವವನ್ನು ವಹಿಸಿಕೊಂಡಿದ್ರು. ಆಗಾಗ ಖರ್ಗೆ ಮತ್ತೆ jayaram ramesh ಧನಕರ್ ಅವರನ್ನ ಭೇಟಿ ಮಾಡ್ತಾ ಇದ್ರು. ಆದರೂ ಬಿಜೆಪಿಯಲ್ಲಿ ಎಲ್ಲವನ್ನ ನೋಡಿಕೊಂಡು ಸುಮ್ಮನೆ ಇದ್ರು. ಅದು ಸಾಕಾಗಲ್ಲ ಅಂತ ದೆಹಲಿ ಚುನಾವಣೆಯಲ್ಲಿ ಒಡೆದು ಹೋಗಿದ್ದ ಅರವಿಂದ್ ಕೇಜ್ರಿವಾಲ್ ಮತ್ತೆ congress ಎರಡನ್ನು ಒಂದು ಮಾಡೋ ಯೋಚನೆಯನ್ನ ಮಾಡಿದ್ರು. ಧನಕರ್ ಅವರ ಪತ್ನಿಯ ಹುಟ್ಟುಹಬ್ಬಕ್ಕೆ ಕಾಂಗ್ರೆಸ್ಸಿಗರನ್ನ ಮತ್ತೆ ಕೇಜ್ರಿವಾಲ್ ಅವರನ್ನ ಧನಕರ್ ಅವರ ಮನೆಗೆ ಕರೆದಿದ್ರು. ಅಲ್ಲಿ ಕೇಜ್ರಿವಾಲ್ ಮತ್ತೆ congress ಪಕ್ಷದವರ ಮಧ್ಯೆ ಮಧ್ಯಸ್ಥಿಕೆಯನ್ನ ಕೂಡ ವಹಿಸಿದ್ರು. ಅದಾದ ಮೇಲೆ ಕೇಜ್ರಿವಾಲ್ ದೆಹಲಿಗೆ ವಾಪಸ್ ಬಂದಿದ್ದು. ಕೇಜ್ರಿವಾಲ್ ದೆಹಲಿ ಚುನಾವಣೆಯ ನಂತರ ಪಂಜಾಬ್ಗೆ ಹೋದವರು ವಾಪಸ್ ಬಂದಿರಲೇ ಇಲ್ಲ. ಆದ್ರೆ ಏನು ಗೊತ್ತಿಲ್ಲ ಅನ್ನೋ ಹಾಗೆ ಇದ್ದ ಪ್ರಧಾನಿ ಮೋದಿ ಎಲ್ಲವನ್ನ ನೋಡ್ತಾನೆ ಇದ್ರು. ಇದರಿಂದಲೇ ಧನಕರ್ ಬೇಕಾಬಿಟ್ಟಿಯಾಗಿ ಮಾತನಾಡ್ತಾ ಇದ್ರು. ಸುಪ್ರೀಂ ಕೋರ್ಟಿನ ಯಾವುದೋ ಒಂದು ತೀರ್ಪಿನ ಬಗ್ಗೆ ಮಾತ್ರ ಮಾತಾಡಿಲ್ಲ, ಇತ್ತೀಚೆಗೆ ಬಂದಿರೋ ಎಲ್ಲ ತೀರ್ಪುಗಳ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ರು. ಅದು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇತ್ತು. ಇಲ್ಲಿ ಯಾವುದೇ ಸಾಂವಿಧಾನಿಕ ಹುದ್ದೆಯಲ್ಲಿರೋ ವ್ಯಕ್ತಿ ಯಾವುದನ್ನ ಮಾತನಾಡಬೇಕು, ಯಾವುದನ್ನ ಮಾತನಾಡಬಾರ್ದು ಅನ್ನೋದು ಸಂವಿಧಾನದಲ್ಲಿ ಇಲ್ಲ ನಿಜ. ಆದರೆ ಕಾಮನ್ ಸೆನ್ಸ್ ಅನ್ನೋದು ಇರುತ್ತಲ್ಲ, ಆ ಕಾಮನ್ ಸೆನ್ಸ್ ಇರೋ ಪ್ರತಿಯೊಬ್ಬರಿಗೂ ಅದು ಗೊತ್ತಿರುತ್ತೆ. ಸಾಂವಿಧಾನಿಕ ಹುದ್ದೆಯಲ್ಲಿರೋರು, ಅದರಲ್ಲೂ ಉಪ ಪ್ರಧಾನಿ ಆಗಿದ್ದವರು ಎಷ್ಟು ಮಾತ್ರ ಮಾತನಾಡಬೇಕು ಅನ್ನೋದು. ಕೊನೆಗೆ ಯಾವಾಗ ಮಿತಿಮೀರಿ ಮಾತಾಡೋಕೆ ಶುರು ಮಾಡಿದ್ರೋ ಆಗ BJP ಮತ್ತು RSS ಸೇರಿ ನಿರ್ಧಾರವನ್ನು ಮಾಡುತ್ತವೆ. ಈ ಮನುಷ್ಯನನ್ನು ಅದೇ ಸ್ಥಾನದಲ್ಲಿ ಬಿಟ್ಟರೆ BJP ಸರ್ಕಾರವನ್ನು ಉರುಳಿಸೋ ಪ್ರಯತ್ನವನ್ನು ಮಾಡ್ತಾರೆ. ಈಗಾಗಲೇ ಅಂತಹ ಯೋಚನೆಗಳು ಬಂದಿವೆ ಅನ್ನೋದನ್ನು ತಿಳ್ಕೊಂಡು ರಾಜೀನಾಮೆಯನ್ನು ಕೊಡೋದಕ್ಕೆ ಹೇಳಿ ಬಲವಂತವಾಗಿ ಕೊಡಿಸ್ತಾರೆ. ಇಲ್ಲೂ ಕಾಮಿಡಿ ಅಂದ್ರೆ ಯಾವ congress ಜೊತೆ ಸೇರ್ಕೊಂಡು ಷಡ್ಯಂತ್ರ ಮಾಡಿದ್ರೋ ಅವರಾದರೂ ಉಪರಾಷ್ಟ್ರಪತಿಗೆ ಅನ್ಯಾಯ ಆಗಿದೆ ಅನ್ನೋ ಹೋರಾಟವನ್ನು ಮಾಡ್ತಾರೆ ಅಂತ ಈ ಧನಕರ್ ಯೋಚನೆಯನ್ನ ಮಾಡಿದ್ರು. ಆದರೆ congress ಪಕ್ಷ ಟ್ವೀಟ್ ಮಾಡಿ ನಾವು ಸೆಂಡ್ ಆಫ್ ಕೊಡ್ತೀವಿ ಅನ್ನೋದನ್ನ ಹೇಳಿದೆ. ಅಲ್ಲ ರೀ, ಈ congress ಪಕ್ಷ ಎಂತೆಂಥ ಕೆಲಸ ಮಾಡಿದ ನಾಯಕರನ್ನೇ ಉಳಿಸಿಕೊಂಡಿಲ್ಲ, ಅವರನ್ನೇ ಮೂಲೆ ಗುಂಪು ಮಾಡಿರೋ ಇತಿಹಾಸ ಇದೆ. ಅಂಥದ್ರಲ್ಲಿ ಈ ಧನಕರ್ ಯಾವ ಲೆಕ್ಕ ಹೇಳ್ರಿ? ಈಗ ಜಗದೀಪ್ ಧನಕರ್ ರಾಜೀನಾಮೆಯ ಬಗ್ಗೆ ಏನಾದರೂ ಮಾತನಾಡ್ತಾರಾ ಅಂದ್ರೆ ಯಾಕೋ ಧನಕರ್ ಎಲ್ಲೂ ಕಾಣಿಸ್ತಾ ಇಲ್ಲ.
ಆದರೂ ಅನ್ನ ಹಾಕಿದ ಮನೆಗೆ ಕನ್ನ ಹಾಕೋದು ಅಂದರೆ ಇದೇ ನೋಡ್ರಿ ಗೆಳೆಯರೆ. ಸದ್ಯಕ್ಕೆ ಇಷ್ಟೆಲ್ಲ ಆಗಿದೆ ಅಂದಮೇಲೆ ಜಗದೀಪ್ ಧನಕರ್ ಅವರನ್ನು congress ಕೈ ಬಿಡ್ತಾರಾ ಅಂದರೆ ಖಂಡಿತ ಇಲ್ಲ. ಹಾಗಂತ ಯಾವುದಾದ್ರೂ ಹುದ್ದೆಯನ್ನು ಕೊಡ್ತಾರಾ ಅಂದರೆ ಅದನ್ನು ಕೂಡ ಕೊಡಲ್ಲ. ಮುಂದಿನ ಚುನಾವಣೆಗೆ ಧನಕರ್ ಅವರನ್ನು ಬಳಸಿಕೊಳ್ಳೋ ಯೋಚನೆಯನ್ನ congress ಮಾಡುತ್ತೆ. ಮತ್ತೊಬ್ಬ satyapal malik ಆಗ್ತಾರಾ ಅಂದರೆ ಖಂಡಿತ ಆಗ್ತಾರೆ. ಯಾಕಂದರೆ satyapal malik ಮತ್ತು ಜಗದೀಪ್ ಧನಕರ್ ಇಬ್ಬರು ಕೂಡ ಚೌಧರಿ ದೇವಿಲಾಲ್ ಅವರ ಶಿಷ್ಯರು. 1991ರಲ್ಲಿ congress ನಲ್ಲಿ ವಿಧಾನಸಭಾ ಸದಸ್ಯರು ಆಗಿದ್ರು. ಬಿಜೆಪಿಗೆ ಬಂದಿದ್ದು ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ. ಹಿಂಗಿದ್ದಾಗ satyapal malik ಅವರನ್ನ ಮೋದಿ ಸರ್ಕಾರ ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಮಾಡಿತ್ತು. ಯಾವಾಗ ಅವರನ್ನು ಅಲ್ಲಿಂದ ಕರೆಸಿಕೊಂಡು ಆ ಜಾಗಕ್ಕೆ ಮನೋಜ್ ಸಿನ್ಹಾ ಅವರನ್ನು ಕಳಿಸಿದ ಮೇಲೆ satyapal malik ಮೋದಿ ಸರ್ಕಾರದ ವಿರುದ್ಧ ಮಾತಾಡೋಕೆ ಶುರು ಮಾಡಿದ್ರು. ರೈತರ ಪ್ರತಿಭಟನೆಯಲ್ಲೂ ಮಾತನಾಡಿದ್ರು. ಇನ್ನು ಧನಕರ್ ಮತ್ತೆ satyapal malik ಇಬ್ಬರು ಕೂಡ ಒಬ್ಬರೇ ಗುರುಗಳ ಶಿಷ್ಯಂದರು. ಹಿಂಗಿದ್ದಾಗ ಮಾತಾಡದೇ ಇರ್ತಾರ? ಯೋಚನೆಯನ್ನ ಮಾಡ್ರಿ. ಇಲ್ಲಿಯವರೆಗೂ ಜಗದೀಪ್ ಧನಕರ್ ಅವರನ್ನ ವಿಡಿಯೋ ಮಾಡಿ ವ್ಯಂಗ್ಯವನ್ನ ಮಾಡ್ತಾ ಇದ್ದ congress ಈಗ ನೋಡಿದ್ರೆ ಅಯ್ಯೋ ಜಗದೀಪ್ ಧನಕರ್ ಅವರಿಂದ ಬಲವಂತವಾಗಿ ರಾಜೀನಾಮೆಯನ್ನ ಬಿಜೆಪಿ ಕೊಡಿಸಿದೆ, ಹಿಂಗೆಲ್ಲ ಧನಕರ್ ಅವರಿಗೆ ಆಗ್ಬಾರ್ದಿತ್ತು ಅಂತಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಧನಕರ್ ಸರ್ಕಾರದ ವಿಷಯಗಳನ್ನ ಮತ್ತೆ ರಕ್ಷಣಾ ವ್ಯವಸ್ಥೆ ವಿಷಯಗಳನ್ನ congress ಪಕ್ಷಕ್ಕೆ ತಿಳಿಸೋ ಗೂಢಚಾರಿಕೆಯನ್ನ ಮಾಡ್ತಾ ಇದ್ರು ಅನ್ನೋ ಅನುಮಾನಗಳು ಎಲ್ಲರನ್ನ ಕಾಡ್ತಾ ಇವೆ. ಏನೇ ಮಾಡಿದ್ರು ಮಾಡಿದ ತಪ್ಪಿಗೆ ಶಿಕ್ಷೆ ಅನ್ನೋದು ಒಂದಲ್ಲ ಒಂದಿನ ಆಗ್ಲೇಬೇಕಲ್ಲ. ಪಾಪಿಗಳ ಲೋಕದಲ್ಲಿರೋ ಪಾಪಿ congress ಜೊತೆಗೆ ಸೇರ್ಕೊಂಡ ಮೇಲೆ ಇಂಥದ್ದೆಲ್ಲ ಕಟ್ಟಿಟ್ಟ ಬುತ್ತಿ ಬಿಡಿ. ಇದು ಗೆಳೆಯರೆ, ಜಗದೀಪ್ ಧನಕರ್ ಸೋನಿಯಾ ಅಳಿಯನನ್ನು ಉಳಿಸೋಕೆ, ತಮ್ಮ ಅಳಿಯನನ್ನು ಕಾಪಾಡಿಕೊಳ್ಳೋಕೆ congress ಜೊತೆಗೆ ಕೈ ಜೋಡಿಸಿ ಮೋದಿ ವಿರುದ್ಧವೇ ಷಡ್ಯಂತ್ರವನ್ನು ಮಾಡೋಕೆ ಹೊರಟಿದ್ದರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.